ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ನೀವು ಎಂದಾದರೂ ಯೋಚಿಸಿದ್ದೀರಾ, ದೇವರು ಒಳ್ಳೆಯವರನ್ನು ಏಕೆ ಬೇಗ ತನ್ನ ಬಳಿಗೆ ಕರೆಸಿಕೊಳ್ಳುತ್ತಾರೆ? ಒಳ್ಳೆಯವರು ಏಕೆ ಬೇಗ ಸಾಯುತ್ತಾರೆ? ಒಳ್ಳೆಯವರಿಗೆ ಕೆಟ್ಟದೇಕೆ ಆಗುತ್ತದೆ? ಏಕೆ ಅವರು ಕಷ್ಟದಲ್ಲಿರುತ್ತಾರೆ? ಸ್ನೇಹಿತರೆ, ಭಗವಾನ್ ಶಿವ ಈ ವಿಷಯದ ಬಗ್ಗೆ ಹೇಳಿದ್ದಾರೆ. ಒಳ್ಳೆಯ ಮನುಷ್ಯರ ಮರಣ ಏಕೆ ಬೇಗ ಆಗುತ್ತದೆ ಎಂಬುದನ್ನು ಅವರು ವಿವರಿಸಿದ್ದಾರೆ. ನಾವು ನೋಡುತ್ತೇವೆ, ಒಳ್ಳೆಯವರು ಬೇಗ ಮರಣ ಹೊಂದುತ್ತಾರೆ. ಇದರ ಹಿಂದೆ ಒಂದು ದೊಡ್ಡ ರಹಸ್ಯ ಅಡಗಿದೆ. ಗರುಡ ಪುರಾಣದಲ್ಲಿ ಜನನ ಮರಣಗಳ ಬಗ್ಗೆ ಅನೇಕ ಆಳವಾದ ರಹಸ್ಯಗಳನ್ನು ಹೇಳಲಾಗಿದೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಲೇಬೇಕು, ಏಕೆಂದರೆ ಭಗವಾನ್ ಶಿವ ಒಂದು ಕಥೆಯ ಮೂಲಕ ಪಾರ್ವತಿ ದೇವಿಗೆ ಒಳ್ಳೆಯವರ ಮರಣದ ಬಗ್ಗೆ ವಿವರಿಸಿದ್ದಾರೆ. ಸ್ನೇಹಿತರೆ, ಇದು ಬಹಳ ಆಳವಾದ ಮತ್ತು ಭಾವನಾತ್ಮಕ ಚಿಂತನೆ. ಅನೇಕ ಜನರು ತಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಬಾರಿ ಈ ಆಲೋಚನೆಯನ್ನು ಅನುಭವಿಸುತ್ತಾರೆ. ವಿಶೇಷವಾಗಿ ನಾವು ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಕಳೆದುಕೊಂಡಾಗ ಅಥವಾ ಕೆಟ್ಟವರು ಯಾವುದೇ ತೊಂದರೆಗಳಿಲ್ಲದೆ ಸುಖವಾಗಿ ಬದುಕುವುದನ್ನು ನೋಡಿದಾಗ ಇಂತಹ ಆಲೋಚನೆಗಳು ಬರುವುದು ಸಹಜ. ಜೀವನ ಮತ್ತು ಮರಣವು ಪ್ರಕೃತಿಯ ನಿಯಮಗಳು. ಇವುಗಳ ಮೇಲೆ ನಮಗೆ ಯಾವುದೇ ನಿಯಂತ್ರಣವಿಲ್ಲ. ಕೆಲವೊಮ್ಮೆ ಒಳ್ಳೆಯವರು ಬೇಗ ಹೋಗುತ್ತಾರೆ ಎಂದು ಅನಿಸುತ್ತದೆ. ಅವರ ಪ್ರೀತಿ, ದಯೆ, ಒಳ್ಳೆಯತನವು ಅದ್ಭುತವಾದ ಪರಂಪರೆಯನ್ನು ಬಿಟ್ಟು ಹೋಗುತ್ತವೆ. ಅದನ್ನು ಮರೆಯುವುದು ಕಷ್ಟ. ಮರಣದ ಸಮಯ ಮತ್ತು ಅದರ ವಿಧಾನವು ದೇವರ ಇಚ್ಛೆ ಅಥವಾ ದೈವಿಕ ನಿಯಮಗಳಿಗೆ ಒಳಪಟ್ಟಿರುತ್ತದೆ. ಜೀವನ ಮತ್ತು ಮರಣದ ಮೇಲೆ ಮನುಷ್ಯನಿಗೆ ಯಾವುದೇ ಅಧಿಕಾರವಿಲ್ಲ. ಒಳ್ಳೆಯ ಮನುಷ್ಯರ ಮರಣವು ಬೇಗ ಆಗಲು ಅನೇಕ ಕಾರಣಗಳಿರಬಹುದು. ಆದರೆ ಜೀವನದಲ್ಲಿ ನೀವು ಒಂದು ವಿಷಯವನ್ನು ತಿಳಿದುಕೊಳ್ಳಬೇಕು. ಮರಣದ ನಂತರ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳಿಗೆ ಏನಾಗುತ್ತದೆ ಎಂದು. ಮರಣದ ನಂತರ ಆತ್ಮಕ್ಕೆ ಅದರ ಕರ್ಮಗಳ ಆಧಾರದ ಮೇಲೆ ಹೊಸ ಜನ್ಮ ದೊರೆಯುತ್ತದೆ. ಒಳ್ಳೆಯ ಕರ್ಮಗಳನ್ನು ಮಾಡಿದವರಿಗೆ ಉತ್ತಮ ಜೀವನ ದೊರೆಯುತ್ತದೆ. ಕೆಟ್ಟ ಕರ್ಮಗಳನ್ನು ಮಾಡಿದವರಿಗೆ ಕಷ್ಟಗಳಿಂದ ತುಂಬಿದ ಜೀವನ ದೊರೆಯುತ್ತದೆ. ಯಾರ ಪುಣ್ಯ ಹೆಚ್ಚು ಇರುತ್ತದೆಯೋ ಅವರು ಸ್ವರ್ಗಕ್ಕೆ ಹೋಗುತ್ತಾರೆ. ಅಲ್ಲಿ ಆತ್ಮಕ್ಕೆ ದಿವ್ಯ ಸುಖ ದೊರೆಯುತ್ತದೆ. ಪಾಪಗಳನ್ನು ಮಾಡಿದವರನ್ನು ನರಕಕ್ಕೆ ಕಳುಹಿಸಲಾಗುತ್ತದೆ. ಅಲ್ಲಿ ಅವರು ತಮ್ಮ ಕರ್ಮಗಳಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಒಳ್ಳೆಯ ಕರ್ಮಗಳು ಮತ್ತು ಭಕ್ತಿಯಿಂದ ಜೀವನವನ್ನು ಕಳೆದವರು ಜನನ ಮರಣ ಚಕ್ರದಿಂದ ಮುಕ್ತಿ ಹೊಂದಿ ಮೋಕ್ಷವನ್ನು ಸಾಧಿಸುತ್ತಾರೆ. ಅವರು ಪರಮಾತ್ಮನಲ್ಲಿ ಲೀನವಾಗುತ್ತಾರೆ. ಈ ವಿಷಯದ ಬಗ್ಗೆ ನಾನು ನಿಮಗೆ ಒಂದು ಪ್ರಮುಖ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯು ಜ್ಞಾನದಿಂದ ತುಂಬಿದೆ. ಸ್ನೇಹಿತರೆ, ಬಹಳ ಹಿಂದಿನ ಕಾಲದಲ್ಲಿ ಒಬ್ಬ ವಿಕ್ರಮಾದಿತ್ಯ ಎಂಬ ಮಹಾನ್ ರಾಜನಿದ್ದರು. ಅವರು ನ್ಯಾಯಪರ ದಯಾಮಯಿ ರಾಜನಾಗಿದ್ದರು. ಯಾವಾಗಲೂ ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯುತ್ತಿದ್ದರು. ಜನರ ಸೇವೆ ಮಾಡುತ್ತಿದ್ದರು. ಅಗತ್ಯ ಇರುವವರಿಗೆ ಸಹಾಯ ಮಾಡುತ್ತಿದ್ದರು. ಅವರ ದಯೆ ಮತ್ತು ನ್ಯಾಯದ ಕಥೆಗಳು ದೂರ ದೂರಕ್ಕೂ ಪ್ರಸಿದ್ಧವಾಗಿದ್ದವು. ಒಂದು ರಾತ್ರಿ ರಾಜ ಗಾಢ ಧ್ಯಾನದಲ್ಲಿದ್ದಾಗ ಅವರ ಮುಂದೆ ತೀವ್ರವಾದ ಬೆಳಕು ಪ್ರತ್ಯಕ್ಷವಾಯಿತು. ಆ ಬೆಳಕಿನಲ್ಲಿ ಒಬ್ಬ ಯಮದೂತ ಪ್ರತ್ಯಕ್ಷನಾದರು. ವಿಕ್ರಮಾದಿತ್ಯನು ಶಾಂತ ಸ್ವರದಲ್ಲಿ ಕೇಳಿದರು, ಯಮದೂತ, ನೀನು ಇಲ್ಲಿಗೆ ಏಕೆ ಬಂದಿದ್ದೀಯಾ? ಯಮದೂತ ತಲೆಬಾಗಿ ಉತ್ತರಿಸಿದರು, ರಾಜ, ನಿನ್ನ ಜೀವನದ ಅವಧಿ ಮುಗಿದಿದೆ. ನಿನ್ನನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ರಾಜ ವಿಕ್ರಮಾದಿತ್ಯ ನಕ್ಕು ಕೇಳಿದರು, ನನ್ನ ಕರ್ಮಗಳ ಲೆಕ್ಕಾಚಾರ ಏನಾಗಿದೆ ಎಂದು ತಿಳಿದುಕೊಳ್ಳಬಹುದೇ? ಯಮದೂತ ಉತ್ತರಿಸಿದರು, ನಿಮ್ಮ ಜೀವನದಲ್ಲಿ ಎರಡು ರೀತಿಯ ಕರ್ಮಗಳಿವೆ, ಒಳ್ಳೆಯದು ಮತ್ತು ಕೆಟ್ಟದ್ದು. ನಿನ್ನ ಪುಣ್ಯವು ಅಪಾರವಾಗಿದೆ. ನೀನು ಬಡವರಿಗೆ ಆಸರೆ ನೀಡಿದ್ದೀಯಾ, ಅಸಹಾಯಕರನ್ನು ರಕ್ಷಿಸಿದ್ದೀಯಾ, ಸತ್ಯ ಮಾರ್ಗದಲ್ಲಿ ನಡೆದಿದ್ದೀಯಾ. ಆದರೆ ಆದರೆ ಏನು ಎಂದು ರಾಜ ಕುತೂಹಲದಿಂದ ಕೇಳಿದರು. ಯಮದೂತ ಹೇಳಿದರು, ಜೀವನದಲ್ಲಿ ಒಮ್ಮೆ ನೀನು ಅಜ್ಞಾನದಿಂದ ಒಬ್ಬ ನಿರಪರಾಧಿಗೆ ಶಿಕ್ಷೆ ನೀಡಿದ್ದೀಯ. ಅದು ಅಜ್ಞಾನದಿಂದ ಆದ ಕರ್ಮ. ನಿನ್ನ ಪುಣ್ಯವು ನಿನ್ನನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗಬಲ್ಲದು. ಆದರೆ ಈ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡದೆ ಮೋಕ್ಷ ಸಾಧ್ಯವಿಲ್ಲ.
ರಾಜ ವಿಕ್ರಮಾದಿತ್ಯ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಕೇಳಿದರು, ನನ್ನ ಕರ್ಮಫಲವನ್ನು ಅನುಭವಿಸುವುದು ಅಗತ್ಯವಿದ್ದರೆ ನಾನು ಸಿದ್ಧನಿದ್ದೇನೆ. ಆದರೆ ಆತ್ಮಕ್ಕೆ ಮೋಕ್ಷ ಪಡೆಯುವ ಮಾರ್ಗ ಯಾವುದಾದರೂ ಇದೆಯೇ? ಯಮದೂತ ಉತ್ತರಿಸಿದರು, ಹೌದು, ಒಳ್ಳೆಯ ಕರ್ಮಗಳು ಕೆಟ್ಟ ಕರ್ಮಗಳ ಭಾರವನ್ನು ಕಡಿಮೆ ಮಾಡುತ್ತವೆ. ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಸತ್ಯ, ಸೇವೆ, ದಯೆಯ ಮಾರ್ಗದಲ್ಲಿ ನಡೆಯುತ್ತಾ ನಿಸ್ವಾರ್ಥವಾಗಿ ತನ್ನ ಕರ್ತವ್ಯಗಳನ್ನು ನಿರ್ವಹಿಸಿದರೆ ಮರಣದ ನಂತರ ಮೋಕ್ಷವನ್ನು ಪಡೆಯಬಹುದು. ಆಗ ವಿಕ್ರಮಾದಿತ್ಯ, ನನ್ನ ಕರ್ಮಗಳ ಫಲವು ನಿಶ್ಚಯವಾಗಿದ್ದರೆ ಅದನ್ನು ಸಂತೋಷದಿಂದ ಸ್ವೀಕರಿಸುತ್ತೇನೆ. ಆದರೆ ನನ್ನ ಕೊನೆಯ ಉಸಿರಿನವರೆಗೂ ಒಳ್ಳೆಯ ಕರ್ಮಗಳನ್ನು ಮಾಡುತ್ತಾ ನನ್ನ ಪಾಪಗಳ ಭಾರವನ್ನು ಕಡಿಮೆ ಮಾಡುತ್ತೇನೆ ಎಂದರು. ಯಮದೂತ ರಾಜ ಮಾತುಗಳನ್ನು ಕೇಳಿ ಮಾಯವಾದರು. ಮರುದಿನದಿಂದ ರಾಜ ವಿಕ್ರಮಾದಿತ್ಯ ಹೆಚ್ಚು ಹೆಚ್ಚು ಸೇವಾ ಕಾರ್ಯಗಳನ್ನು ಮಾಡಲು ಪ್ರಾರಂಭಿಸಿದರು. ನ್ಯಾಯವನ್ನು ಸರ್ವೋಚ್ಚವಾಗಿ ಎತ್ತಿ ಹಿಡಿದರು. ಅಗತ್ಯ ಇರುವವರಿಗೆ ಸಹಾಯ ಮಾಡಿದರು. ತನ್ನ ಜೀವನವನ್ನು ಪರೋಪಕಾರದಲ್ಲಿ ಮುಳುಗಿಸಿದರು. ಅವರ ಮರಣದ ಸಮಯ ಬಂದಾಗ ಯಮದೂತನು ಮತ್ತೆ ಪ್ರತ್ಯಕ್ಷನಾದರು. ಈ ಬಾರಿ ಅವರು ನಗುತ್ತಾ, ರಾಜ, ನಿನ್ನ ಕರ್ಮಗಳ ಶಕ್ತಿಯು ನಿನ್ನ ಪಾಪಗಳನ್ನು ನಾಶ ಮಾಡಿದೆ. ಈಗ ನೀನು ಮೋಕ್ಷಕ್ಕೆ ಅರ್ಹನು ಎಂದರು. ವಿಕ್ರಮಾದಿತ್ಯ ಶಾಂತ ಮನಸ್ಸಿನಿಂದ ಕಣ್ಣು ಮುಚ್ಚಿದರು. ಅವರ ಆತ್ಮವು ಬೆಳಕಿನಲ್ಲಿ ಲೀನವಾಯಿತು. ಸ್ನೇಹಿತರೆ, ಒಳ್ಳೆಯ ಕರ್ಮಗಳು ಮರಣದ ನಂತರವೂ ನಮ್ಮ ಆತ್ಮವನ್ನು ಹಗುರ ಮಾಡುತ್ತವೆ. ಜೀವನದಲ್ಲಿ ತಪ್ಪುಗಳು ನಡೆಯುವುದು ಸಹಜ. ಆದರೆ ಸತ್ಯ, ದಯೆ, ಸೇವೆಗಳ ಮೂಲಕ ನಾವು ನಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಬಹುದು. ಮರಣಕ್ಕೆ ಹೆದರುವ ಅಗತ್ಯವಿಲ್ಲ. ಹೆದರಬೇಕಾಗಿರುವುದು ಕೆಟ್ಟ ಕರ್ಮಗಳಿಗೆ. ಮರಣದ ನಂತರ ಒಂದು ಆತ್ಮವು ಮತ್ತೆ ಮನುಷ್ಯನಾಗಿ ಜನ್ಮಿಸುತ್ತದೆ, ಇನ್ನೊಂದು ಪ್ರಾಣಿಯಾಗಿ ಜನ್ಮಿಸುತ್ತದೆ. ಆತ್ಮಕ್ಕೆ ಮೋಕ್ಷ ದೊರೆಯುವವರೆಗೂ ಯಾವುದಾದರೂ ಯೋನಿಯಲ್ಲಿ ಜನ್ಮಿಸಬೇಕಾಗುತ್ತದೆ. ಸ್ನೇಹಿತರೆ, ಒಳ್ಳೆಯ ಮನುಷ್ಯರ ಮರಣ ಏಕೆ ಬೇಗ ಆಗುತ್ತದೆ ಎಂಬ ವಿಷಯದ ಬಗ್ಗೆ ಒಂದು ಕತೆ ಹೇಳುತ್ತೇನೆ. ಒಮ್ಮೆ ಭಗವಾನ್ ಶಿವ ಮತ್ತು ಪಾರ್ವತೀ ದೇವಿ ಕೈಲಾಸದಲ್ಲಿ ಕುಳಿತಿದ್ದರು. ಆಗ ಪಾರ್ವತೀ ದೇವಿಯ ಮನಸ್ಸಿನಲ್ಲಿ ಒಂದು ವಿಶೇಷ ಪ್ರಶ್ನೆ ಮೂಡಿತು. ಅವರು ಅದರ ಬಗ್ಗೆ ತಿಳಿದುಕೊಳ್ಳಲು ಕುತೂಹಲದಿಂದ ಯೋಚಿಸಿದರು. ಆಗ ಶಿವ, ದೇವಿ, ನೀನು ಏನು ಯೋಚಿಸುತ್ತಿದ್ದೀಯಾ ಎಂದು ಕೇಳಿದರು. ಪಾರ್ವತಿ ದೇವಿ ಹೇಳಿದರು, ಸ್ವಾಮಿ, ಒಂದು ದಿನ ನಾನು ಭೂಲೋಕದಲ್ಲಿ ಸಂಚರಿಸುತ್ತಿದ್ದಾಗ ಒಳ್ಳೆಯ ಮನುಷ್ಯರು ಕಷ್ಟಗಳಲ್ಲಿ ಮತ್ತು ದುಃಖಗಳಲ್ಲಿರುವುದನ್ನು ನೋಡಿದೆ. ಆದರೆ ಕೆಟ್ಟವರು ಸಂತೋಷವಾಗಿ ಬದುಕುತ್ತಿದ್ದರು. ಇಂದು ನಾನು ಅದರ ಬಗ್ಗೆಯೂ ಯೋಚಿಸುತ್ತಿದ್ದೇನೆ. ಹೀಗೆ ಏಕೆ ಆಗುತ್ತದೆ? ಇದರ ಹಿಂದೆ ಯಾವುದಾದರೂ ದೊಡ್ಡ ರಹಸ್ಯವಿದೆಯೇ? ಒಳ್ಳೆಯ ಮನುಷ್ಯರ ಮರಣ ಏಕೆ ಬೇಗ ಆಗುತ್ತದೆ ಎಂಬುದನ್ನು ಸಹ ತಿಳಿದುಕೊಳ್ಳಲು ಬಯಸುತ್ತೇನೆ. ಆಗ ಶಿವ ಹೇಳಿದರು, ದೇವಿ, ನಿನ್ನ ಪ್ರಶ್ನೆ ಬಹಳ ಶ್ರೇಷ್ಠವಾಗಿದೆ. ನೀನು ಮಾನವ ಕುಲಕ್ಕಾಗಿ ಅತ್ಯಂತ ಪ್ರಮುಖ ಪ್ರಶ್ನೆಗಳನ್ನು ಕೇಳಿದ್ದೀಯ. ನಿನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಒಂದು ಪ್ರಮುಖ ಕಥೆಯ ಮೂಲಕ ಹೇಳುತ್ತೇನೆ. ಈ ಕಥೆಯನ್ನು ನೀನು ಶ್ರದ್ಧೆಯಿಂದ ಆಲಿಸು. ನಿನ್ನ ಪ್ರಶ್ನೆಗಳಿಗೆ ಉತ್ತರಗಳು ದೊರೆಯುತ್ತವೆ ಎಂದರು. ದೇವಿ, ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳುವ ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದ ಬಗ್ಗೆ ಪ್ರಮುಖ ಜ್ಞಾನ ದೊರೆಯುತ್ತದೆ. ಪಾರ್ವತಿ ದೇವಿ, ಸ್ವಾಮಿ, ಆ ಕಥೆಯನ್ನು ಹೇಳಿ, ನಾನು ಶ್ರದ್ಧೆಯಿಂದ ಕೊನೆಯವರೆಗೂ ಕೇಳುತ್ತೇನೆ ಎಂದರು. ಆಗ ಶಿವ ಕತೆ ಹೇಳಲು ಪ್ರಾರಂಭಿಸಿದರು. ದೇವಿ, ಬಹಳ ಹಿಂದಿನ ಕಾಲದಲ್ಲಿ ಒಂದು ಗ್ರಾಮದಲ್ಲಿ ಧರ್ಮದತ್ತ ಎಂಬ ರೈತನಿದ್ದನು. ಆತನು ಬಹಳ ಸಜ್ಜನ, ದಯಾಮಯಿ ಮತ್ತು ಧರ್ಮಪರಾಯಣನಾಗಿದ್ದನು. ಆತನು ಪ್ರತಿದಿನ ತನ್ನ ಭೂಮಿಯನ್ನು ನೋಡಿಕೊಳ್ಳುವುದಲ್ಲದೆ ಅಗತ್ಯ ಇರುವವರಿಗೆ ಸಹಾಯ ಮಾಡುತ್ತಿದ್ದರು. ಹಸಿದವರಿಗೆ ಆಹಾರ ನೀಡುತ್ತಿದ್ದರು. ಯಾವಾಗಲೂ ಸತ್ಯ ಮತ್ತು ಅಹಿಂಸೆಯ ಮಾರ್ಗದಲ್ಲಿ ನಡೆಯುತ್ತಿದ್ದರು. ಅವರಿಗೆ ಒಬ್ಬ ಸುಂದರ ಪತ್ನಿ ಇದ್ದರು. ಆಕೆ ಕೂಡ ಧರ್ಮಪರಾಯಣಳು. ಅವರಿಬ್ಬರು ಸಂತೋಷದಿಂದ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಬದುಕುತ್ತಿದ್ದರು. ಆದರೆ ಒಂದು ಬಾರಿ ಆ ಗ್ರಾಮದಲ್ಲಿ ಭೀಕರ ಬರಗಾಲ ಬಂತು. ನದಿಗಳು ಬತ್ತಿ ಹೋದವು, ಬೆಳೆಗಳು ಒಣಗಿದವು. ಜನರ ಬಳಿ ತಿನ್ನಲು ಧಾನ್ಯ ಇರಲಿಲ್ಲ. ಅಂತಹ ಸಮಯದಲ್ಲಿ ಧರ್ಮದತ್ತನು ತನ್ನ ಗಳಿಕೆಯೊಂದಿಗೆ ಧಾನ್ಯವನ್ನು ಖರೀದಿಸಿ ಗ್ರಾಮಸ್ಥರಿಗೆ ಹಂಚಲು ಪ್ರಾರಂಭಿಸಿದರು. ಅವರನ್ನು ತನ್ನ ಕುಟುಂಬಕ್ಕಾಗಿ ಏಕೆ ಧಾನ್ಯವನ್ನು ಇಟ್ಟುಕೊಳ್ಳುತ್ತಿಲ್ಲ ಎಂದು ಕೇಳಿದಾಗ ಆತನು ನಗುತ್ತಾ, ನನ್ನ ಗ್ರಾಮವೆಲ್ಲ ಹಸಿದಿದ್ದರೆ ನಾನು ಒಬ್ಬನೇ ಹೊಟ್ಟೆ ತುಂಬಿಸಿಕೊಂಡು ಹೇಗೆ ಬದುಕಲು ಸಾಧ್ಯ ಎಂದರು. ಆತನ ಪತ್ನಿ ಕೆಲವೊಮ್ಮೆ ಚಿಂತಿಸುತ್ತಾ, ಸ್ವಾಮಿ, ನಾವು ನಮ್ಮ ಭವಿಷ್ಯದ ಬಗ್ಗೆಯೂ ಯೋಚಿಸಬೇಕು. ಇಷ್ಟು ಧಾನ್ಯವನ್ನು ಹಂಚಿಬಿಟ್ಟರೆ ನಾಳೆ ನಮ್ಮ ಬಳಿ ಏನೂ ಉಳಿಯುವುದಿಲ್ಲವಲ್ಲ.
ಎನ್ನುತ್ತಿದ್ದರು. ಧರ್ಮದತ್ತ ನಗುತ್ತಾ, ನಾಳೆಯ ಚಿಂತೆಯನ್ನು ಭಗವಂತನ ಮೇಲೆ ಬಿಟ್ಟಿದ್ದೇನೆ. ಇಂದು ನಾನು ಒಬ್ಬ ಹಸಿದವನಿಗೆ ಸಹಾಯ ಮಾಡಲು ಸಾಧ್ಯವಾದರೆ ಅದೇ ನನ್ನ ಅತಿ ದೊಡ್ಡ ಪುಣ್ಯ ಎನ್ನುತ್ತಿದ್ದರು. ಅದೇ ಗ್ರಾಮದಲ್ಲಿ ಕಾಳು ಎಂಬ ಇನ್ನೊಬ್ಬ ವ್ಯಕ್ತಿಯೂ ಇದ್ದನು. ಆತನು ಮೋಸ ಮತ್ತು ಕೆಟ್ಟ ಕೆಲಸಗಳಲ್ಲಿ ಮುಳುಗಿದ್ದನು. ಜನರನ್ನು ಮೋಸಗೊಳಿಸುತ್ತಿದ್ದನು. ಇತರರ ಸಂಪತ್ತನ್ನು ಕದಿಯುತ್ತಿದ್ದನು. ತನ್ನ ಸುಖಕ್ಕಾಗಿ ಯಾರನ್ನಾದರೂ ಹಾನಿ ಮಾಡಲು ಹಿಂಜರಿಯುತ್ತಿರಲಿಲ್ಲ. ಗ್ರಾಮದಲ್ಲಿ ಬರಗಾಲ ಬಂದಾಗ ಆತನು ಧಾನ್ಯವನ್ನು ಸಂಗ್ರಹಿಸಿ ಹೆಚ್ಚಿನ ಬೆಲೆಗೆ ಜನರಿಗೆ ಮಾರಲು ಪ್ರಾರಂಭಿಸಿದನು. ಬಡವರು ಹಸಿವಿನಿಂದ ಸಾಯುತ್ತಿದ್ದರು. ಆದರೆ ಕಾಳುವಿಗೆ ಅದು ವಿಷಯವಾಗಿರಲಿಲ್ಲ. ಕಾಳು ಆಗಾಗ್ಗೆ ಧರ್ಮದತ್ತನನ್ನು ನೋಡಿ, ಧರ್ಮದತ್ತ, ನೀನು ಪುಣ್ಯಾತ್ಮನಂತೆ ನಟಿಸುತ್ತೀಯ. ನೋಡು, ನಿನ್ನ ದಾನಧರ್ಮವು ನಿನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುವುದಿಲ್ಲ. ಕೊನೆಗೆ ನೀನೇ ಹಸಿವಿನಿಂದ ಸಾಯುತ್ತೀಯ ಎನ್ನುತ್ತಿದ್ದನು. ಆದರೆ ಧರ್ಮದತ್ತನು ಈ ಮಾತುಗಳಿಗೆ ಗಮನ ಕೊಡದೆ ತನ್ನ ಪರೋಪಕಾರ ಕಾರ್ಯಗಳನ್ನು ಮುಂದುವರಿಸಿದರು. ಒಂದು ದಿನ ಧರ್ಮದತ್ತನು ಅನಾರೋಗ್ಯಕ್ಕೊಳಗಾದರು. ಗ್ರಾಮಸ್ಥರು ಬಹಳ ಪ್ರಯತ್ನಿಸಿದರು. ಆದರೆ ಆತನ ಆರೋಗ್ಯವು ಹದಗೆಡುತ್ತಾ ಹೋಯಿತು. ಕೊನೆಗೆ ಒಂದು ದಿನ ಆತನು ಪ್ರಾಣ ಬಿಟ್ಟನು. ಗ್ರಾಮವೆಲ್ಲ ಶೋಕಸಾಗರದಲ್ಲಿ ಮುಳುಗಿತು. ಎಲ್ಲರೂ ಯೋಚಿಸಿದರು, ಇಷ್ಟು ಒಳ್ಳೆಯ ಮನುಷ್ಯನನ್ನು ದೇವರು ಏಕೆ ಕರೆದುಕೊಂಡು ಹೋದರು? ಧರ್ಮದತ್ತನಂತಹ ಸಜ್ಜನನು ಇಷ್ಟು ಬೇಗ ಏಕೆ ಮರಣ ಹೊಂದಿದರು? ಆದರೆ ಕಾಳುವಿನಂತಹವರು ಇನ್ನೂ ಸುಖವಾಗಿ ಬದುಕುತ್ತಿದ್ದಾರೆ. ಧರ್ಮದತ್ತನ ಆತ್ಮವು ಸ್ವರ್ಗವನ್ನು ತಲುಪಿದಾಗ ಅವರನ್ನು ಯಮರಾಜ ದರ್ಬಾರಿಗೆ ಕರೆದರು. ಧರ್ಮದತ್ತನು ಕೈಜೋಡಿಸಿ, ಪ್ರಭು, ನಾನು ಜೀವಮಾನವಿಡೀ ಒಳ್ಳೆಯ ಕೆಲಸಗಳನ್ನು ಮಾಡಿದೆ. ಆದರೂ ನನ್ನ ಮರಣವು ಇಷ್ಟು ಬೇಗ ಏಕೆ ಸಂಭವಿಸಿತು ಎಂದು ಕೇಳಿದರು. ಯಮರಾಜ ನಗುತ್ತಾ, ಪುತ್ರ, ನಿನ್ನ ಹಿಂದಿನ ಜನ್ಮಗಳಲ್ಲಿ ಕೆಲವು ಪಾಪಗಳು ಉಳಿದಿದ್ದವು. ಅವು ಈ ಜನ್ಮದಲ್ಲಿ ತೀರಿಸಿಕೊಳ್ಳುವುದು ಅಗತ್ಯವಾಗಿತ್ತು. ನಿನ್ನ ಒಳ್ಳೆಯತನ ಮತ್ತು ಪುಣ್ಯವು ಬಹಳ ದೊಡ್ಡವು. ಅದಕ್ಕಾಗಿಯೇ ಆ ಪಾಪಗಳು ಬೇಗ ನಾಶವಾದವು. ಆದ್ದರಿಂದ ನಿನ್ನನ್ನು ಬೇಗ ಕರೆಸಿಕೊಂಡೆ. ಈ ಸಂಸಾರದ ದುಃಖಗಳಿಂದ ಮುಕ್ತಿಗೊಳಿಸಿ ಸ್ವರ್ಗ ಸುಖವನ್ನು ಅನುಭವಿಸಲು ಎಂದರು.
ಅನಂತರ ಯಮರಾಜ, ಕಾಳುವಿನಂತವರ ವಿಷಯವೇನೆಂದರೆ ಅವರು ಇಂದು ಸುಖವನ್ನು ಅನುಭವಿಸುತ್ತಿದ್ದರೂ ಅದು ಅವರ ಹಿಂದಿನ ಪುಣ್ಯಗಳ ಫಲ. ಆ ಪುಣ್ಯವು ಮುಗಿದ ನಂತರ ಅವರ ಪಾಪಗಳು ಅವರಿಗೆ ಶಿಕ್ಷೆ ವಿಧಿಸುತ್ತವೆ ಎಂದರು. ಧರ್ಮದತ್ತನ ಆತ್ಮವು ಭಗವಂತನ ಚರಣಗಳಲ್ಲಿ ಲೀನವಾಗಿ ಮೋಕ್ಷವನ್ನು ಪಡೆಯಿತು. ಇನ್ನು ಕಾಳು ಹೆಚ್ಚು ಕಾಲ ಬದುಕಿದನು. ಆದರೆ ಆತನ ಲೋಭ ಮತ್ತು ಕೆಟ್ಟ ಕರ್ಮಗಳ ಫಲವನ್ನು ಆತನು ಮುಂದಿನ ಜನ್ಮದಲ್ಲಿ ಅನುಭವಿಸಬೇಕಾಯಿತು. ಸ್ನೇಹಿತರೆ, ಕಾಳು ತನ್ನ ಜೀವನದಲ್ಲಿ ಎಂದಿಗೂ ಪುಣ್ಯ ಕಾರ್ಯ ಮಾಡಲಿಲ್ಲ. ಆತನು ಅನೇಕ ಪಾಪಗಳನ್ನು ಮಾಡಿದನು. ಬಡವರನ್ನು ದೋಚುವುದು, ಅಗತ್ಯ ಇರುವವರಿಗೆ ಸಹಾಯ ಮಾಡದಿರುವುದು, ಸ್ವಾರ್ಥಕ್ಕಾಗಿ ಇತರರನ್ನು ಅವಮಾನಿಸುವುದು. ಆತನ ಮರಣದ ನಂತರ ಆತನ ಆತ್ಮವು ಯಮಲೋಕವನ್ನು ತಲುಪಿತು. ಅಲ್ಲಿ ಚಿತ್ರಗುಪ್ತ ಆತನ ಜೀವನದ ಕರ್ಮಗಳ ಲೆಕ್ಕಾಚಾರಗಳನ್ನು ತೋರಿಸಿದರು. ಚಿತ್ರಗುಪ್ತ ಹೇಳಿದರು, ಕಾಳು, ನೀನು ಹಿಂದಿನ ಜನ್ಮದಲ್ಲಿ ಅನೇಕ ಪಾಪಗಳನ್ನು ಮಾಡಿದ್ದೀಯ. ನಿನ್ನ ಕರ್ಮಗಳ ಫಲವನ್ನು ನೀನು ಮುಂದಿನ ಈ ಜನ್ಮದಲ್ಲಿ ಅನುಭವಿಸಬೇಕು ಎಂದರು. ಕಾಳುವಿನ ಆತ್ಮವು ಹೆದರಿ, ಈ ಪಾಪಗಳಿಂದ ತಪ್ಪಿಸಿಕೊಳ್ಳುವ ಮಾರ್ಗ ಯಾವುದಾದರೂ ಇದೆಯೇ ಎಂದು ಬೇಡಿಕೊಂಡರು. ಚಿತ್ರಗುಪ್ತ ಗಂಭೀರ ಸ್ವರದಲ್ಲಿ, ಪ್ರತಿ ಆತ್ಮವು ತನ್ನ ಕರ್ಮಗಳ ಫಲವನ್ನು ಅನುಭವಿಸಲೇಬೇಕು. ಈಗ ನಿನ್ನ ಹೊಸ ಜೀವನವು ಈ ಸಂಸಾರದಲ್ಲಿ ಪ್ರಾರಂಭವಾಗುತ್ತದೆ ಎಂದರು. ಕಾಳು ಮುಂದಿನ ಜನ್ಮದಲ್ಲಿ ಗೋಪಾಲ್ ಎಂಬ ವ್ಯಕ್ತಿಯಾಗಿ ಒಂದು ಬಡ ಕುಟುಂಬದಲ್ಲಿ ಜನ್ಮಿಸಿದರು. ಆತನ ಜೀವನದಲ್ಲಿ ಅನೇಕ ದುಃಖಗಳಿದ್ದವು. ತಂದೆ ತಾಯಿ ರೋಗಗಳಿಂದ ಬಳಲುತ್ತಿದ್ದರು. ಆಹಾರಕ್ಕಾಗಿ ಇತರರ ಭೂಮಿಯಲ್ಲಿ ಕೂಲಿ ಮಾಡಬೇಕಾಗಿತ್ತು. ದೊಡ್ಡವನಾದ ನಂತರ ಆತನು ಅನೇಕ ಬಾರಿ ತನ್ನ ಜೀವನವನ್ನು ಸುಧಾರಿಸಿಕೊಳ್ಳಲು ಪ್ರಯತ್ನಿಸಿದರು. ಆದರೆ ಪ್ರತಿ ಬಾರಿ ವಿಧಿ ಆತನಿಗೆ ವಿರುದ್ಧವಾಗಿತ್ತು. ಆತನು ಎಲ್ಲಿ ಕೆಲಸ ಮಾಡಿದರೂ ಅವಮಾನಗಳು ಎದುರಾದವು. ಕೆಲವರು ಆತನನ್ನು ಮೋಸಗೊಳಿಸಿದರು. ಕೆಲವೊಮ್ಮೆ ಹಸಿವಿನಿಂದ ಮಲಗಬೇಕಾಗಿತ್ತು. ಒಂದು ದಿನ ಗ್ರಾಮದಲ್ಲಿ ಬರಗಾಲ ಬಂತು. ಜನರು ಹಸಿವಿನಿಂದ ಬಳಲಲು ಪ್ರಾರಂಭಿಸಿದರು. ಗೋಪಾಲ್ ಯಾರನ್ನಾದರೂ ಸಹಾಯಕ್ಕಾಗಿ ಕೇಳಿದರು. ಆದರೆ ಯಾರೂ ಮುಂದೆ ಬರಲಿಲ್ಲ. ಹಿಂದಿನ ಜನ್ಮದಲ್ಲಿ ಕಾಳು ಧರ್ಮದತ್ತ ಮತ್ತು ಗ್ರಾಮಸ್ಥರನ್ನು ಹೇಗೆ ನೋಡಿಕೊಂಡಿದ್ದನೋ ಹಾಗೆಯೇ ಈಗ ಆತನೊಂದಿಗೆ ವರ್ತಿಸಲಾಯಿತು. ಆತನಿಗೆ ತನ್ನ ಹಿಂದಿನ ಜನ್ಮದಲ್ಲಿ ಮಾಡಿದ ಕೆಟ್ಟ ಕೆಲಸಗಳು ನೆನಪಿರಲಿಲ್ಲ. ಆದರೆ ಕರ್ಮಫಲವು ಅವನನ್ನು ಹಿಂಬಾಲಿಸಿತು. ಆತನು ಸಹಾಯಕ್ಕಾಗಿ ಹೋದಾಗ ಜನರು ಅವರನ್ನು ತಳ್ಳಿ ದೂರ ಹೋಗಲು ಹೇಳುತ್ತಿದ್ದರು. ಹಿಂದೆ ಆತನು ಇತರರೊಂದಿಗೆ ಕಠಿಣನಾಗಿದ್ದನು, ಈಗ ಅದೇ ರೀತಿ ಅನುಭವಿಸಿದನು. ಒಂದು ದಿನ ಗೋಪಾಲ್ ತೀವ್ರವಾಗಿ ಅನಾರೋಗ್ಯಕ್ಕೊಳಗಾಗಿ ಗ್ರಾಮದ ದೇವಸ್ಥಾನದ ಹೊರಗೆ ಪ್ರಜ್ಞೆ ತಪ್ಪಿ ಬಿದ್ದರು. ಅಲ್ಲಿ ಒಬ್ಬ ಸಾಧು ಬಂದು ಅವರಿಗೆ ನೀರು ಕುಡಿಸಿ ಉಪಚಾರ ಮಾಡಿದರು. ಗೋಪಾಲ್ಗೆ ಪ್ರಜ್ಞೆ ಬಂದಾಗ ಆತನು ಸಾಧುವನ್ನು ಕೇಳಿದರು, ಸ್ವಾಮಿ, ನನ್ನ ಜೀವನವು ಇಷ್ಟು ಕಷ್ಟದಿಂದ ಏಕೆ ಇದೆ? ನಾನು ಯಾವ ಪಾಪ ಮಾಡಿದೆ? ಪುತ್ರ, ಇವೆಲ್ಲ ನಿನ್ನ ಹಿಂದಿನ ಜನ್ಮದ ಕರ್ಮಗಳ ಫಲ. ನೀನು ಜನರನ್ನು ಹಸಿದು ಇಟ್ಟಿದ್ದೀಯ, ಅವರನ್ನು ದೋಚಿದ್ದೀಯ, ಯಾರಿಗೂ ಸಹಾಯ ಮಾಡಿಲ್ಲ. ಈಗ ಆ ದುಃಖವು ನಿನಗೆ ಅನುಭವಿಸಬೇಕಾಗುತ್ತಿದೆ ಎಂದರು. ಗೋಪಾಲ್ನ ಕಣ್ಣುಗಳಲ್ಲಿ ನೀರು ತುಂಬಿತು. ಅವರು ಸಾಧುವಿನ ಪಾದಗಳಿಗೆ ಬಿದ್ದು, ಸ್ವಾಮಿ, ಈಗ ಏನೂ ಮಾಡಲು ಸಾಧ್ಯವಿಲ್ಲವೇ? ನನ್ನ ಕರ್ಮಗಳನ್ನು ಸರಿಪಡಿಸಿಕೊಳ್ಳಲು ಸಾಧ್ಯವಿಲ್ಲವೇ ಎಂದು ಬೇಡಿಕೊಂಡರು. ಸಾಧು ವಿವರಿಸಿದರು, ಪ್ರತಿ ಕರ್ಮಕ್ಕೂ ಫಲವಿರುತ್ತದೆ. ಆದರೆ ನೀನು ಪಶ್ಚಾತ್ತಾಪ ಪಟ್ಟು ಸೇವೆ ಮಾಡಿದರೆ ನಿನ್ನ ಪಾಪಗಳು ಕಡಿಮೆಯಾಗಬಹುದು. ಇಂದಿನಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿ, ಇತರರಿಗೆ ಸಹಾಯ ಮಾಡಿ, ಪ್ರಾಯಶ್ಚಿತ್ತ ಮಾಡಿದರೆ ನಿನ್ನ ಭವಿಷ್ಯ ಬದಲಾಗಬಹುದು. ಆ ದಿನದಿಂದ ಗೋಪಾಲ್ ತನ್ನ ಜೀವನವನ್ನು ಬದಲಾಯಿಸಿಕೊಂಡರು. ಆತನು ಕೂಲಿ ಕೆಲಸ ಮಾಡುತ್ತಿದ್ದರು, ಆದರೆ ತನ್ನ ಗಳಿಕೆಯ ಕೆಲವು ಭಾಗವನ್ನು ಅಗತ್ಯ ಇರುವವರಿಗೆ ದಾನ ಮಾಡುತ್ತಿದ್ದರು. ರೋಗಿಗಳ ಸೇವೆ ಮಾಡುತ್ತಿದ್ದರು, ಪ್ರಾಣಿಗಳನ್ನು ನೋಡಿಕೊಳ್ಳುತ್ತಿದ್ದರು. ಪ್ರತಿ ಜೀವಿಯಲ್ಲಿ ಭಗವಂತನನ್ನು ನೋಡಲು ಪ್ರಾರಂಭಿಸಿದರು. ಕ್ರಮೇಣ ಆತನ ಜೀವನದಲ್ಲಿ ಸುಖವು ಬರಲು ಪ್ರಾರಂಭಿಸಿತು. ಆತನ ಕರ್ಮಗಳ ಫಲವು ಬದಲಾಗಲು ಪ್ರಾರಂಭಿಸಿತು. ಮರಣದ ಸಮಯದಲ್ಲಿ ಆತನು ಒಬ್ಬ ಸಂತನಾಗಿ ಈ ಲೋಕವನ್ನು ಬಿಟ್ಟರು. ಮುಂದಿನ ಜನ್ಮದಲ್ಲಿ ಅವರು ಪುಣ್ಯಾತ್ಮನಾಗಿ ಜನ್ಮಿಸಿ ಶಾಂತಿ ಮತ್ತು ಆನಂದವನ್ನು ಅನುಭವಿಸಿದರು. ಸ್ನೇಹಿತರೆ, garuda purana ದ ಪ್ರಕಾರ ಜೀವನದಲ್ಲಿ ನಡೆಯುವ ಎಲ್ಲವೂ ಕರ್ಮದ ಫಲ. ನಮ್ಮ ಹಿಂದಿನ ಜನ್ಮಗಳ ಮತ್ತು ಈ ಜನ್ಮದ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳು ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ. ಮರಣವು ಒಂದು ಸಹಜ ಪ್ರಕ್ರಿಯೆಯಾಗಿದ್ದು, ಇದು ಆತ್ಮವು ಒಂದು ದೇಹವನ್ನು ತ್ಯಜಿಸಿ ಮತ್ತೊಂದು ದೇಹಕ್ಕೆ ಸಾಗುವ ಒಂದು ಹಂತ ಮಾತ್ರ.
Garuda Purana ವು ಮರಣವು ಅಂತ್ಯವಲ್ಲ, ಬದಲಿಗೆ ಒಂದು ಪರಿವರ್ತನೆ ಎಂದು ಬೋಧಿಸುತ್ತದೆ. ನಮ್ಮ ಕಾರ್ಯಗಳು ನಮ್ಮನ್ನು ಮರಣಾನಂತರವೂ ಅನುಸರಿಸುತ್ತವೆ. ಆದ್ದರಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡುವುದು, ಧರ್ಮ ಮಾರ್ಗದಲ್ಲಿ ನಡೆಯುವುದು ಮತ್ತು ಉತ್ತಮ ಜೀವನವನ್ನು ನಡೆಸುವುದು ಅತಿ ಮುಖ್ಯ. ಶಿವ ಪಾರ್ವತಿ ದೇವಿಗೆ, ದೇವಿ, ಒಳ್ಳೆಯ ಮನುಷ್ಯರ ಮರಣವು ಬೇಗ ಆಗಲು ಕಾರಣವೇನೆಂದರೆ ಅವರು ತಮ್ಮ ಉಳಿದ ಕರ್ಮಗಳ ಫಲವನ್ನು ಬೇಗ ಅನುಭವಿಸಿ ಈ ಸಂಸಾರ ದುಃಖಗಳಿಂದ ಮುಕ್ತಿ ಪಡೆಯುತ್ತಾರೆ. ಕೆಟ್ಟವರು ಈ ಪಾಪಗಳಿಂದಾಗಿ ಸಂಸಾರ ಬಂಧನಗಳಲ್ಲಿ ಇನ್ನೂ ಸಿಕ್ಕಿಕೊಂಡು ತಮ್ಮ ಕೆಟ್ಟ ಕರ್ಮಗಳ ಫಲವನ್ನು ಸಂಪೂರ್ಣವಾಗಿ ಅನುಭವಿಸುತ್ತಾರೆ ಎಂದರು. ಸ್ವಾಮಿ, ನನ್ನ ಮನಸ್ಸಿನ ಪ್ರಶ್ನೆಗೆ ನೀವು ಉತ್ತರ ಹೇಳಿದ್ದೀರಾ. ಈಗ ನನಗೆ ಅರ್ಥವಾಯಿತು. ಮರಣದ ಸಮಯವು ಪುಣ್ಯ ಮತ್ತು ಪಾಪಗಳ ಸಮತೋಲನದ ಮೇಲೆ ಅವಲಂಬಿತವಾಗಿರುತ್ತದೆ ಎಂದರು. ಶಿವ ನಗುತ್ತಾ, ದೇವಿ, ಕರ್ಮದಿಂದ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಒಳ್ಳೆಯವರಾಗಲಿ ಅಥವಾ ಕೆಟ್ಟವರಾಗಲಿ. ಆದರೆ ಒಳ್ಳೆಯವರು ಬೇಗ ಮುಕ್ತಿ ಹೊಂದಿ ಪರಮಾತ್ಮನ ಸಮೀಪವನ್ನು ಸೇರುತ್ತಾರೆ. ಒಳ್ಳೆಯ ಮನುಷ್ಯರ ಮರಣವು ಬೇಗ ಆಗುವುದೆಂದರೆ ಅವರು ಸಂಸಾರ ಬಂಧಗಳಿಂದ ಮುಕ್ತಿ ಪಡೆಯುವ ಸಮಯ ಹತ್ತಿರವಾಗಿದೆ ಎಂಬ ಸೂಚನೆ. ಅವರ ಪುಣ್ಯವು ಅವರನ್ನು ಬೇಗ ಮೋಕ್ಷದ ಕಡೆಗೆ ಕರೆದೊಯ್ಯುತ್ತದೆ. ಸ್ನೇಹಿತರೆ, ಈ ರೀತಿಯಾಗಿ ಶಿವ ಪಾರ್ವತಿ ದೇವಿಗೆ ಒಳ್ಳೆಯ ಮನುಷ್ಯರ ಮರಣದ ಬಗ್ಗೆ ವಿವರಿಸಿದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ನಲ್ಲಿ ಹರಹರ ಮಹಾದೇವ ಎಂದು ಬರೆಯಿರಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.